ಅಸ್ಸಾಂ ರಾಜ್ಯಕ್ಕೆ ಸೇರಿದವರು ಎಂದು ಹೇಳಿಕೊಂಡು ನಕಲಿ ದಾಖಲೆಗಳ ಮೂಲಕ ಕೊಡಗು ಜಿಲ್ಲೆಯಲ್ಲಿ ನೆಲೆಸಿರುವ ಬಾಂಗ್ಲಾದೇಶಿಗರನ್ನ ತಕ್ಷಣ ಗಡಿಪಾರು ಮಾಡಬೇಕೆಂದು ಕೊಡಗು ಜಿಲ್ಲಾ ಬಿಜೆಪಿ ಒತ್ತಾಯಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಕಾರ್ಮಿಕರ ಸೋಗಿನಲ್ಲಿ ಅಸ್ಸಾಂ ಮೂಲದವರೆಂದು ಹೇಳಿಕೊಂಡು ಕೊಡಗು ಜಿಲ್ಲೆಯಲ್ಲಿ ಅನೇಕರು ನೆಲೆಸಿದ್ದಾರೆ. ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾಡಳಿತ ಕಾರ್ಮಿಕರ ದಾಖಲೆ ಪತ್ರಗಳನ್ನು ಪರಿಶೀಲಿಸಿ ಅವುಗಳು ನಕಲಿಯಾಗಿದ್ದರೆ ಬಂಧಿಸಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ನುಸುಳುಕೋರರಿಂದ ಗೋಸಾಗಾಟ, ಕಳ್ಳತನ, ಹಲ್ಲೆ, ದರೋಡೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದನ್ನು ತಡೆಗಟ್ಟಲು ಪೊಲೀಸ್ ಇಲಾಖೆ ಮತ್ತು ಆಯಾ ಗ್ರಾಮ ಪಂಚಾಯಿತಿಗಳು ಜಂಟಿಯಾಗಿ ತಮ್ಮ ವ್ಯಾಪ್ತಿಯಲ್ಲಿರುವ ಹೊರರಾಜ್ಯದ ಕಾರ್ಮಿಕರ ದಾಖಲೆಗಳನ್ನು ಪರಿಶೀಲನೆಗೆ ಒಳಪಡಿಸಬೇಕು. ಅಕ್ರಮವಾಗಿ ಜಿಲ್ಲೆಯಲ್ಲಿ ನೆಲೆಸಿರುವವರನ್ನ ಗಡೀಪಾರು ಮಾಡಬೇಕು. ನಿರ್ಲಕ್ಷ್ಯ ವಹಿಸಿದರೆ ಮುಂದೊಂದು ದಿನ ಅನಾಹುತ ಸಂಭವಿಸಬಹುದೆಂದು ಆತಂಕ ವ್ಯಕ್ತಪಡಿಸಿದರು.
ಇವತ್ತು ಏನು ಕಾರ್ಮಿಕರ ಸೋಗಿನಲ್ಲಿ ಅಸ್ಸಾಮಿಗರು ಅಂತ ಹೇಳ್ಕೊಂಡು ಬಾಂಗ್ಲಾದೇಶದವರು ಇವತ್ತು ಕೊಡಗು ಜಿಲ್ಲೆಯ ಅನೇಕ ತೋಟಗಳಲ್ಲಿರ್ಬೋದು, ಬೇರೆ ಬೇರೆ ಕೆಲಸಗಳಲ್ಲಿ, ಏನು ಗಾರೆ ಕೆಲಸ ಇರ್ಬೋದು, ಈ ಥರ ಹೋಟೆಲ್ಗಳಲ್ಲಿ ಕೆಲಸಗಳಿರ್ಬೋದು, ಬೇರೆ ಬೇರೆ ಉದ್ಯಮಗಳಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಎಲ್ಲರೂ ಅನೇಕರು ಒಂದು ಫೇಕ್ ಇದನ್ನು ಏನು ID ಇದು ಕಾರ್ಡ್ಗಳನ್ನ ಮಾಡ್ಕೊಳ್ಳೋ ಮುಖಾಂತರ, ಆಧಾರ್ ಕಾರ್ಡ್ಗಳನ್ನ ಮಾಡೋದ್ರ ಮುಖಾಂತರ ಇವತ್ತು ಜಿಲ್ಲೆಯ ಎಲ್ಲ ಕಡೆ ಅವರು ವ್ಯಾಪಿಸ್ಕೊಂಡಿದ್ದಾರೆ. ನಾವು ನಿಜವಾಗಿಯೂ ಅವರು ಅಸ್ಸಾಮಿಗರಾಗಿ ಭಾರತ ದೇಶದ ಪ್ರಜೆಗಳಾಗಿದ್ದರೆ ಅವರು ಎಲ್ಲೆಲ್ಲಿಯೂ ವಾಸಿಸುವ ಹಕ್ಕಿದೆ. ಜಿಲ್ಲೆಗೆ ಬಂದರೂ ಅವರು ತೋಟಗಳಲ್ಲಿ ಕೆಲಸ ಮಾಡೋದು ಅಥವಾ ಇದು ಯಾವುದೇ ಕೆಲಸ ಮಾಡಲಿಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಈಗಾಗಲೇ ನಮಗೆಲ್ಲ ತಿಳಿದಿರುವ ಹಾಗೆ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ನುಸುಳಿ ಬಂದು ಇಲ್ಲಿಯ ಕೆಲವು ದೇಶದ್ರೋಹಿಗಳು ಅವರಿಗೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಡುವ ಮುಖಾಂತರ ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ID ಇರ್ಬೋದು, ಈ ಥರ ವ್ಯವಸ್ಥೆಗಳನ್ನ ಅವರಿಗೆ ಮಾಡಿಕೊಟ್ಟು ಅವರನ್ನು ದೇಶದ ಒಳಗೆ ಎಲ್ಲ ಕಡೆಗೆ ನುಗ್ಗಿಸುವಂಥ ಪ್ರಯತ್ನಗಳಾಗ್ತಾ ಇದೆ. ಅದರಿಂದ ನಾವು ಇವತ್ತು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಮತ್ತು ಸರ್ಕಾರವನ್ನು ಒತ್ತಾಯಿಸುವಂಥದ್ದು, ಈ ಕೂಡಲೇ ಕೊಡಗು ಜಿಲ್ಲೆಯಲ್ಲಿರುವಂಥ ಏನು ಅಸ್ಸಾಮಿಗರು ಅಂತ ಹೇಳ್ತಾರೆ ಅವರೆಲ್ಲರ ದಾಖಲೆಗಳನ್ನು ಪರಿಶೀಲನೆ ಆಗಬೇಕು. ಅದೇನಾದರೂ ಫೇಕ್ ಆಗಿದ್ದರೆ, ಡೂಪ್ಲಿಕೇಟ್ ಆದಂಥ ದಾಖಲೆಗಳಾಗಿದ್ದರೆ ಅವ್ರನ್ನ ಕೂಡಲೇ ಬಂಧಿಸಬೇಕು. ಈ ಜಿಲ್ಲೆಯಿಂದಲ್ಲ, ಈ ರಾಜ್ಯದಿಂದಲ್ಲ, ದೇಶದಿಂದನೇ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಹೇಳುವಂಥದ್ದು ಒತ್ತಾಯ ಇದೆ. ಇವತ್ತು ಜಿಲ್ಲೆಯಲ್ಲಿ ಮೊದಲು ಬರೀ ತೋಟದಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡುವಂಥ ಒಂದು ಉದ್ದೇಶದಿಂದ ಬಂದಂಥ ಇವರು ಸಾಕಷ್ಟು ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ಗೋವುಗಳ ಅಕ್ರಮ ಕಳ್ಳ ಸಾಗಾಣಿಕೆ, ಗೋಮಾಂಸ ಸಾಗಾಣಿಕೆ ಮಾಡುವಂಥದ್ದು, ಕಳ್ಳತನ ದರೋಡೆಗಳನ್ನ ಮಾಡುವಂಥದ್ದು, ಅನೇಕರ ಮೇಲೆ ಹಲ್ಲೆ ಮಾಡುವಂಥದ್ದು. ಇವತ್ತು ಏನಾದರೂ ಅವ್ರನ್ನ ಪ್ರಶ್ನೆ ಮಾಡಿದರೆ, ಯಾರಾದರೂ ಈಗ ಒಂದು ತೋಟದಲ್ಲಿಯೋ ಅಥವಾ ಯಾವುದೋ ಒಂದು ಇದರಲ್ಲಿ ವಯಸ್ಸಾದವರು ಯಾರೋ ಇದ್ದರೆ, ಒಬ್ಬರು ಇಬ್ಬರು ಇದ್ದರೆ, ಇವರು ಗುಂಪು ಕೂಡ್ಕೊಂಡು ಒಂದಷ್ಟು ಸಂಖ್ಯೆಯಲ್ಲಿ ಸೇರಿಕೊಂಡು ಅವರ ವಿರುದ್ಧನೇ ಹಲ್ಲೆ ಮಾಡುವಂಥದ್ದು, ಅವ್ರನ್ನೇನು ಪ್ರಶ್ನೆ ಮಾಡಬಾರ್ದು ಅಂತ ಹೇಳುವಂಥ ರೀತಿಯಲ್ಲಿ ಅವರ ವರ್ತನೆಗಳು ಇವತ್ತು ಆಗ್ತಾ ಇರೋದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದಕ್ಕೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕೂಡಲೇ ಜಾಗೃತರಾಗಬೇಕು. ನಮ್ಮ ಒತ್ತಾಯ ಏನು ಅಂತ ಹೇಳಿದರೆ, ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಏನು ಗ್ರಾಮ ಪಂಚಾಯಿತಿ ಆಡಳಿತ ಇದೆ, ಗ್ರಾಮ ಪಂಚಾಯಿತಿಯವರು ಅವರು ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಇಡೀ ಯಾವ ಗ್ರಾಮದಲ್ಲಿರುವಂಥ ಅಸ್ಸಾಮಿ ಅಥವಾ ಬಾಂಗ್ಲಾದೇಶ್ ಅಂತೇಳಿ ಹೇಳ್ಕೊಂಡು ಈಗ ಅಸ್ಸಾಮಿಗರು ಅಂತ ಹೇಳ್ಕೊಂಡು ಈ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ಎಲ್ಲರನ್ನ ಒಂದು ರೀತಿ ಪರಿಶೀಲನೆಗಳಾಗಬೇಕು. ಅವರನ್ನು, ಅವರ ದಾಖಲೆಗಳು, ಅವರ ಚಟುವಟಿಕೆಗಳು ಇದೆಲ್ಲವನ್ನ ಒಂದು ಪರಿಶೀಲನೆ ಮಾಡೋ ಮುಖಾಂತರ ಪಂಚಾಯಿತಿಯಲ್ಲಿ ಅದು ಅವರ ದಾಖಲೀಕರಣ ಆಗಬೇಕು. ಎಲ್ಲಿಂದ ಬಂದಿದ್ರು, ಎಷ್ಟು ಜನ ಇದ್ರು ಅಂತ ಹೇಳುವಂಥ ಒಂದು ದಾಖಲೀಕರಣ ಆಗಬೇಕು. ನಂತರ ಅವರು ಅಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಅಂತ ಹೇಳುವಂಥದ್ದು ಒಂದು ಪೊಲೀಸ್ ಇಲಾಖೆ ಅಥವಾ ಗ್ರಾಮ ಪಂಚಾಯತಿಗೆ ಮಾಹಿತಿ ಕೊಟ್ಟು ಹೋಗಬೇಕು. ಅಥವಾ ಹೊಸದಾಗಿ ಆ ಗ್ರಾಮಕ್ಕೆ ಹೊಸದಾಗಿ ಬರೋದಾದ್ರೆ ಅವ್ರು ಬಂದಲ್ಲಿ ಒಂದು ಅವರು ನೋಂದಾಯಿಸಿಕೊಳ್ಳುವಂಥ ವ್ಯವಸ್ಥೆ ಆಗಬೇಕು ಅಂತ ಹೇಳುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ನಗರಸಭಾ ಉಪಾಧ್ಯಕ್ಷ ಮಹೇಶ್ ಜೈನಿ ಮಾತನಾಡಿ, ಗ್ಲಾಸ್ ಬ್ರಿಡ್ಜ್ ನಿರ್ಮಿಸುವುದಾದರೆ ಅದಕ್ಕೆ ನಗರಸಭೆಯ ಒಪ್ಪಿಗೆಯ ಅಗತ್ಯವಿದೆ. ಹೀಗಿದ್ದು ನಗರಸಭೆಯ ಗಮನಕ್ಕೂ ತಾರದೆ ಗಾಜಿನ ಸೇತುವೆ ನಿರ್ಮಿಸುವ ಪ್ರಯತ್ನ ನಡೀತಾ ಇದ್ದು, ಇದು ಸರಿಯಾದ ಕ್ರಮವಲ್ಲ ಎಂದರು.
ಏನು ಗೊತ್ತಿಲ್ಲ.
ಈಗ ನೀವು ಹೋರಾಟ ಅಂತ ಹೇಳ್ತಾ ಇದ್ದೀರಾ, ಟೆಂಡರ್ ಕರೆದಿದ್ದಾರೆ, ನಾಳೆ ಲಾಸ್ಟ್ ದಿನಾಂಕ. ನಿಮ್ಮ ಹೋರಾಟ ಯಾವ ರೀತಿಯಲ್ಲಿ ಇರುತ್ತೆ, ಯಾವಾಗ ಮಾಡ್ತೀರಾ?
ಹೇಳಿದ್ರು ಅಧ್ಯಕ್ಷರು, ಹೇಳಿದ್ರಲ್ಲ, ಕಾನೂನು ಹೋರಾಟ ರೆಡಿ ಇದೆ.
ಅಲ್ಲ, ಹೋರಾಟ ಮಾಡ್ತೀವಿ ಈಗ.
ಬಿಜೆಪಿ ನಗರಾಧ್ಯಕ್ಷ ಉಮೇಶ್ ಸುಬ್ರಹ್ಮಣಿ ಮಾತನಾಡಿ, ಗ್ಲಾಸ್ ಬ್ರಿಡ್ಜ್ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು.
MC ನಾಣಿನವರು ಕೂಡ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ನೀವು ತಿಳ್ಕೊಂಡಿರ್ಬೋದು, ಭಾಗಮಂಡಲ ಉಡೋದು ಮಟ್ಟದಲ್ಲಿ ಒಂದು ಗ್ಲಾಸ್ ಬಿಡ್ರಿ, ವಾಹನ ಓಡಾಡೋದಷ್ಟು ಪ್ರಾಬ್ಲಮ್ ಆಯಿತು. ನಾವು ಅದನ್ನು ಗಲಾಟೆ ಮಾಡಿದರೆ ಅವರು ಪೊಲೀಸಿಗೆ ಕೊಡೋದು, ನಮ್ಮ ಮೇಲೆ ಕೂಡ ಪೊಲೀಸ್ಗಳು ಮೊಕದ್ದಮೆ ಹಾಕುವಂಥದ್ದು. ಅದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಅದೊಂದು ಪವಿತ್ರ ಕ್ಷೇತ್ರ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಕಾವೇರಿ ತುಲಾ ಸಂಕ್ರಮಣ ಬರ್ತದೆ. ಆ ರಸ್ತೆಗಳಲ್ಲಿ ಮನುಷ್ಯನಾದವನು ಓಡಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಪತ್ರಿಕೆಗಳಲ್ಲಿ ಬರ್ತದೆ ಅಭಿವೃದ್ಧಿಯ ಹರಿಕಾರ ಪೊನ್ನಣ್ಣನವರ ಹುಟ್ಟಹಬ್ಬದ ಶುಭಾಶಯಗಳು. ನಿಜವಾಗಿ ಅದು ನಾಚಿಕೆಗೇಡು. ಅವರು ಒಂದು ಸತಿ ಭಾಗಮಂಡಲ ರಸ್ತೆಯಲ್ಲಿ ಓಡಾಡಿ ಬಂದರೆ ಪೊನ್ನಣ್ಣನ ಅಭಿವೃದ್ಧಿ ಅಲ್ಲಿ ಗೊತ್ತಾಗ್ತದೆ ನಿಮಗೆ. ಯಾರು ಬೇಕಾದ್ರೂ ಅದು ಈಗಲೂ ಓಡಾಡ್ಬೋದು. ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಇನ್ನೊಂದು ಅಧ್ಯಕ್ಷರು ಹೇಳಿದ್ರು ಅಸ್ಸಾಂ ಇದು ವಲಸಿಗರ ಬಗ್ಗೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ರಾಯಚೂರು ಇದರ ಕೇಂದ್ರ ಬಿಂದು. ಅಲ್ಲಿಯ ಬ್ರೋಕರುಗಳು ಆಧಾರ್ ಕಾರ್ಡು ಮತ್ತೊಂದು ಕಾರ್ಡು ಮಾಡಿ ಇದು ಈ ಕಡೆಗೆ ಕಳಿಸುವಂಥದ್ದು ಆಗಿದೆ. ಇದು ಇಲಾಖೆಗೂ ಗೊತ್ತಿದೆ. ಇದರ ಮೇಲೆ ಈ ಹಿಂದೆ ಅನೂಪ್ CA ಆಗಿರುವಾಗ ಕ್ರಿಸ್ಟಲ್ ಹಾಲಲ್ಲಿ ಬಹಿರಂಗವಾಗಿ ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲರನ್ನು ಕರೆಸಿ ಚರ್ಚೆ ಮಾಡಿ ಅವರ ದಾಖಲಾತಿ ನೋಡಿ ಇಲ್ಲಿಂದ ಗಡಿಪಾರು ಮಾಡಿದ್ರು. ಆ ಕೆಲಸವನ್ನು ಈಗಿನ ಪೊಲೀಸ್ಗಳು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಅದರಿಂದ ಒತ್ತಾಯಿಸುವುದೇನೆಂದ್ರೆ ಪೊಲೀಸು ವರಿಷ್ಠಾಧಿಕಾರಿ ಅಕ್ರಮವನ್ನು ಹೊರಗೆ ಹಾಕಲೇಬೇಕು. ತೋಟದ ಮಾಲೀಕರು ಇದಕ್ಕೆ ಸಂಪೂರ್ಣವಾದ ಸಹಕಾರ ನೀಡಬೇಕು ಕೂಡ ನಾವು ವಿನಂತಿ ಮಾಡ್ತೇವೆ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಕಿಲನ್, ಜಿಲ್ಲಾ ವಕ್ತಾರರಾದ ತಳೂರು ಕಿಶೋರ್ ಕುಮಾರ್ ಹಾಗೂ ಬಿಕೆ ಅರುಣ್ ಕುಮಾರ್ ಪಾಲ್ಗೊಂಡಿದ್ದರು.